ರೇಣುಕಾಸ್ವಾಮಿ ಹತ್ಯೆ ಬಳಿಕ ಸ್ಥಗಿತಗೊಂಡಿದ್ದ ಡೆವಿಲ್ ಸಿನಿಮಾ ಶೂಟಿಂಗ್ ಪುನರಾರಂಭವಾಗಿದೆ. ಬರೋಬ್ಬರಿ 10 ತಿಂಗಳ ಬಳಿಕ ಕೊಲೆ ಆರೋಪಿ ನಟ ದರ್ಶನ್ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಮೈಸೂರಿನ ನಜರ್ಬಾದ್ನ ಸರ್ಕಾರಿ ಅತಿಥಿ ಗೃಹದಲ್ಲಿ ಡೆವಿಲ್ ಶೂಟಿಂಗ್ ನಡೀತಾ ಇದೆ. ಖಾಸಗಿ ಬೌನ್ಸರ್ಗಳ ಬಿಗಿ ಭದ್ರತೆಯಲ್ಲಿ ಚಿತ್ರೀಕರಣ ನಡೆಸಲಾಗ್ತಾ ಇದ್ದು, ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಶೂಟಿಂಗು ಮುನ್ನ ಚಾಮುಂಡಿ ಬೆಟ್ಟಕ್ಕೆ ತೆರಳಿದ ದರ್ಶನ್ ಚಾಮುಂಡೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು. ಡೆವಿಲ್ ಶೂಟಿಂಗ್ ಪುನರಾರಂಭ ಹೊತ್ತಲ್ಲೇ ಸಿನಿಮಾದಿಂದ ಅಕ್ಕನ ಮಗ ಚಂದನ್ಗೆ ದರ್ಶನ್ ಗೇಟ್ ಪಾಸ್ ನೀಡಿದ್ದಾರೆ. ಮಾವ ದರ್ಶನ್ನ ಡೆವಿಲ್ ಸಿನಿಮಾದಲ್ಲಿ ಚಂದನ್ ವಿಶೇಷ ಪಾತ್ರದಲ್ಲಿ ಕಾಣಿಸಿಕೊಳ್ಬೇಕಾಗಿತ್ತು. ಆದರೆ ಅಭಿಮಾನಿ ಮಾಡಿದ ಎಡವಟ್ಟಿನಿಂದ ಚಂದನ್ನ ಸಿನಿಮಾದಿಂದ ಕೈಬಿಡಲಾಗಿದೆ. ಈ ಬಗ್ಗೆ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ಹಂಚಿಕೊಂಡಿರೋ ನಟ ದರ್ಶನ್ ಚಂದನ್ನ ಸಿನಿಮಾದಿಂದ ದೂರ ಇಟ್ಟಿರುವ ಕಾರಣ ತಿಳಿಸಿದ್ದಾರೆ. ಈ ಹಿಂದೆ ಅಭಿಮಾನಿಗಳು ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಚಂದನ್ ಕಾಲಿಗೆ ಬಿದ್ದು ಅಭಿಮಾನಿಯೊಬ್ಬ ನಮಸ್ಕರಿಸಿದ್ದ. ಈ ಘಟನೆಯಿಂದ ಬೇಸರವಾಗಿದೆ ಅಂತ ದರ್ಶನ್ ಹೇಳಿದ್ದಾನೆ. ಚಂದನ್ ಯಾವುದೇ ಸಾಧನೆ ಮಾಡಿಲ್ಲ, ಚಂದನ್ ಕಾಲಿಗೆ ಬೀಳೋದು ನನಗೆ ನೋವಾಗಿದೆ. ಚಂದನ್ ವಿನೀಶ್ಗೆ ಈ ರೀತಿ ಮಾಡೋದ್ರಿಂದ ನನಗೆ ಹತ್ತಿರವಾಗುವ ಆಲೋಚನೆ ಇದ್ರೆ ಅದು ತಪ್ಪು. ಅವರೇ ಸ್ವಂತ ಸಾಧನೆ ಮಾಡಿದಾಗ ಮಾತ್ರ ಈ ಗೌರವ ಕೊಡಿ ಅಂತ ವಿಡಿಯೋದಲ್ಲಿ ದರ್ಶನ್ ಹೇಳ್ಕೊಂಡಿದ್ದಾರೆ. ಡ್ರಗ್ಸ್ ಕೇಸ್ನಲ್ಲಿ ಸ್ಯಾಂಡಲ್ವುಡ್ನ ತುಪ್ಪದ ಬೆಡಗಿ ನಟಿ ರಾಗಿಣಿ ದ್ವಿವೇದಿಗೆ ಮತ್ತೆ ಸಂಕಷ್ಟ ಶುರುವಾಗಿದೆ. ರಾಗಿಣಿ ದ್ವಿವೇದಿ ವಿರುದ್ಧದ ಡ್ರಗ್ಸ್ ಕೇಸ್ನ ಹೈಕೋರ್ಟ್ ರದ್ದು ಮಾಡಿತ್ತು. ಇದೀಗ ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರುವುದಕ್ಕೆ ಪೊಲೀಸರು ನಿರ್ಧರಿಸಿದ್ದಾರೆ. ಈಗಾಗಲೇ ಗೃಹ ಇಲಾಖೆಯ ಅನುಮತಿ ಪಡೆದಿರುವ ಬೆಂಗಳೂರು ಪೊಲೀಸರು ರಾಗಿಣಿ ವಿರುದ್ಧ ಸುಪ್ರೀಂಗೆ ಮೇಲ್ಮನವಿಯ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ವಂಚಕಿ ಐಶ್ವರ್ಯ ಗೌಡ ವಿರುದ್ಧ ಕೊಲೆ ಬೆದರಿಕೆ ಆರೋಪ ಕೇಳಿಬಂದಿದೆ. 10 ಲಕ್ಷ ಸಾಲ ಮರುಪಾವತಿ ಸಂಬಂಧ ಯುವಕನೊಬ್ಬನಿಗೆ ಐಶ್ವರ್ಯ ಗೌಡ ಗ್ಯಾಂಗ್ ಕೊಲೆ ಬೆದರಿಕೆ ಹಾಕಿರುವ ವಿಚಾರ ಬಯಲಾಗಿದೆ. ಕಳೆದ ಭಾನುವಾರ ರಾತ್ರಿ ಮಂಡ್ಯದ ವಿನಯ್ ಎಂಬಾತನಿಗೆ ವಂಚಕಿ ಐಶ್ವರ್ಯ ಅಂಡ್ ಗ್ಯಾಂಗ್ ಬೆದರಿಕೆ ಹಾಕಿದೆಯಂತೆ. ನೀನು ನಮ್ಮ ಹತ್ರ 10 ಲಕ್ಷ ಸಾಲ ಪಡೆದಿದ್ದೀಯಾ, ನಾವು ನಿಮ್ಮ ತಂದೆಗೆ 4 ಲಕ್ಷ ಕೊಡಬೇಕು, 4 ಲಕ್ಷ ಹಿಡಿದುಕೊಂಡು ಉಳಿದ 6 ಲಕ್ಷ ಕೊಡುವಂತೆ ಬೆದರಿಕೆ ಹಾಕಿದ್ದಳಂತೆ. ಒಂದು ವೇಳೆ ಸಾಲ ವಾಪಸ್ ಕೊಡದೇ ಇದ್ರೆ ಕೈಕಾಲ್ ಮುರಿದು ಕೊಲೆ ಮಾಡೋದಾಗಿ ಧಮಕಿ ಹಾಕಿದಾಳೆ. ಈ ಸಂಬಂಧ ಐಶ್ವರ್ಯ ಗೌಡ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸೂಕ್ತ ರಕ್ಷಣೆ ನೀಡುವಂತೆ ಕಿರುಗಾವಲು ಠಾಣೆ ಪೊಲೀಸರಿಗೆ ವಿನಯ್ ದೂರನ್ನ ನೀಡಿದ್ರು. ಮಾರ್ಚ್ 6ರಂದೇ ದೂರು ನೀಡಿದ್ರು. ಕಿರುಗಾವಲು ಠಾಣೆ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ಮಂಡ್ಯ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಭೇಟಿಯಾದ ವಿನಯ್ ದೂರು ಸಲ್ಲಿಸಿ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.